ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತನೇ ಜನ್ಮದಿನದ ಅಂಗವಾಗಿ ಕೋಮುವಾದ ಧಿಕ್ಕರಿಸಿ ಸಂವಿಧಾನ ರಕ್ಷಿಸಿ ಎಂಬ ಜನ ಕ್ರಾಂತಿ ಸಮಾವೇಶ ಮೇ ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಇದೆ ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನ ವಸಂತನಗರದಲ್ಲಿ ಅಂಬೇಡ್ಕರ್ ಭವನ ಇದೆ.
ನನ್ನ ಹೆಸರು ವೆಂಕಟೇಶ್ ನಾಗಮಂಗಲ, ರಾಜ್ಯ ಸಂಘಟನಾ ಸಂಚಾಲಕರು. ಸ್ನೇಹಿತರೆ, ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ಇಡೀ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಮಾಡಿದಂಥ ಸಂಘಟನೆ ನಮ್ಮ ರಾಜ್ಯ ಸಂಚಾಲಕರು ಶಿವಮೊಗ್ಗ ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಂಘಟನೆ ಭಾಳ ಪ್ರಬಲವಾಗಿ ಬೆಳೆದಿದೆ.
ಅಂಬೇಡ್ಕರ್ ಭವನದಲ್ಲಿ ನಡೀತಾ ಇರುವಂಥದ್ದು. ಮಿಲ್ಲರ್ಸ್ ರಸ್ತೆ, ವಸಂತನಗರದಲ್ಲಿರುವ ಅಂಬೇಡ್ಕರ್ ಭವನ ಇಲ್ಲಿ ಜರುಗಲಿದೆ. ಇಲ್ಲಿ ಆ, ಸಾಕಷ್ಟು ವಿಭಾಗದಲ್ಲಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ನಂತರ ಈ ನಮಸ್ಕಾರಗಳು. ನನ್ನ ಹೆಸರು ವೆಂಕಟೇಶ್ ನಾಗಮಂಗಲ, ರಾಜ್ಯ ಸಂಘಟನಾ ಸಂಚಾಲಕರು. ಸ್ನೇಹಿತರೆ, ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ಇಡೀ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪನೆ ಮಾಡಿದಂಥ ಸಂಘಟನೆ, ನಮ್ಮ ರಾಜ್ಯ ಸಂಚಾಲಕರು ಶಿವಮೊಗ್ಗ ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಂಘಟನೆ ಭಾಳ ಪ್ರಬಲವಾಗಿ ಬೆಳೆದಿದೆ. ನಂತರ ಈ ಒಂದು ಸಂಘಟನೆಯ ವತಿಯಿಂದ ಮೇ ತಿಂಗಳು ಎಂಟನೇ ತಾರೀಕು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಒಂದು ಜನಾಕ್ರಾಂತಿ ಸಮಾವೇಶ ಅನ್ನೋದನ್ನು ನಾವು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂತಂದರೆ, ಕೋಮುವಾದ ನಿಲ್ಲಬೇಕು, ಸಂವಿಧಾನ ಉಳಿಬೇಕು. ಏನಕ್ಕೆ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತಂದರೆ, ಒಂದು ಉದಾಹರಣೆ ಹೇಳೋದಾದರೆ, ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಹತ್ಯಾಕಾಂಡ ಇದು ಭಾರತೀಯ ಸಂಸ್ಕೃತಿ ಅಲ್ಲ, ಇದು ಹಿಂದೂ ಧರ್ಮದ ಯಾವುದೇ ಧರ್ಮದ ಸಂಸ್ಕೃತಿನೂ ಅಲ್ಲ. ಇದು ಅಲ್ಲಿ ನಡೆದಿರೋಂತಹ ಸ ಒಂದು ಘಟನೆಯನ್ನು ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಇದು ಸಂವಿಧಾನದ ಬಾಹಿರ ಆಗಿದೆ, ಅದು ಕಾನೂನು ಬಾಹಿರ ಆಗಿದೆ. ಇದು ಯಾಕೆ ಅಂತಂದರೆ ಅಲ್ಲಿ ನಡೆಯೋಂಥ ಸಂಘ ಒಂದು ಘಟನೆ ಬೇರೆ ಇನ್ನೆಲ್ಲೂ ನಡೀಬಾರ್ದು. ಇಂಥದ್ರ ಬಗ್ಗೆ ನಾವು ಭಾಳ ಎತ್ತೆಚ್ಕೋಬೇಕು, ಪಡಿಸ್ತೀವಿ. ಅದ್ರ ಜೊತೆಗೆ ಹತ್ತು ಹಕ್ಕು ಒತ್ತಾಯಗಳನ್ನ ನಾವು ವಿಚಾರನ ನಾವು ಇಟ್ಕೊಂಡಿದ್ದೀವಿ. ಅದರ ಮನವಿನ ನಾವು ಸರ್ಕಾರಕ್ಕೆ ಸಲ್ಲಿಸೋದ್ರ ಮೂಲಕ ಸರ್ಕಾರದ ಒಬ್ಬ ಗಣ್ಯ ವ್ಯಕ್ತಿಗಳನ್ನ ನಾವು ಆ ಸಭೆಗೆ ಆಹ್ವಾನ ಮಾಡಿ ನಮ್ಮ ನೋವುಗಳನ್ನ ಹಂಚ್ಕೊಳ್ಳೋದ್ರ ಮೂಲಕ ಈ ಕಾರ್ಯಕ್ರಮ ನಡೆಸೋಕ್ಕೆ ನಾವೆಲ್ಲರೂ ತಯಾರಿಯಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ Bhim sir.
Thank you sir.
Thank you sir.
ಗಮನಿಸಿದಂಥ professor B ಕೃಷ್ಣಪ್ಪನವರು ಮಾಡಿದಂಥ ಸಂಘಟನೆ ಇವತ್ತು ಒಂದು ಜನ ಕ್ರಾಂತಿ ಸಮಾವೇಶವನ್ನು ಮಾಡಲೇಬೇಕು, ಈ ಕೋಮುವಾದವನ್ನು ಧಿಕ್ಕರಿಸಿ ಸಂವಿಧಾನವನ್ನು ರಕ್ಷಿಸಿ ಎಂಬತಕ್ಕಂಥ ಕರೆಯನ್ನು ನಾವು ಈ ಸಮಾಜಕ್ಕೆ ಕೊಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಎಂಟನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯಿಂದ ಯಥೇಚ್ಛವಾಗಿ ಜನವನ್ನು ಕರ್ಕೊಂಡು ಹೋಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇಂದು ಕರಪತ್ರವನ್ನು ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ. ಆ ಕರಪತ್ರ ಬಿಡುಗಡೆ ಮಾಡಿದಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನಾಗಮಂಗಲದ ಆರ್ ವೆಂಕಟೇಶ್ರವರು, ರಾಜ್ಯ ಸಂಘಟನಾ ಸಂಚಾಲಕರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಬ್ಬರ ಸೇನಾನಿಯಾಗಿ ಬೆಂಗಳೂರಿನಲ್ಲೂ ಕೂಡ ಇವತ್ತು ಚಳುವಳಿಯನ್ನು ಮಾಡಿ ಇಡೀ ರಾಜ್ಯಾದ್ಯಂತ ಚಳುವಳಿಯನ್ನು ವಿಸ್ತರಿಸಿ ಇರ್ತಕ್ಕಂಥ ಚಳುವಳಿಯನ್ನೇ ಏನು ಹಳೆ ಬೇರು ಹೊಸ ಚಿಗುರು ಎಂಬತಕ್ಕಂಥ ಒಂದು ವಾಡಿಕೆಯಂತೆ ಈ ದಿವಸ ನಮ್ಮ ಮಂಡ್ಯ ಜಿಲ್ಲೆಗೂ ಕೂಡ ಬಂದಿದ್ದಾರೆ. ಅವರು ಮುಂದಿನದಾಗಿ ಮಾತಾಡ್ತಾರೆ. ಶಿವರಾಜ್ ಮರಳಿಗ.
ಅಣ್ಣ, ನೀವು ಹಿಡ್ಕಣ ಹಂಗೆ.
ನಾವು ಬಿಡುಗಡೆ ಕಾರ್ಯಕ್ರಮನ ಇವತ್ತು ಇಲ್ಲಿ ಇಟ್ಕೊಂಡಿದ್ದೋ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಿಂದ ಹೆಚ್ಚಿನ ಜನ ಬರಬೇಕು ಅನ್ನೋದು ನಾವು ಸಂಘಟನೆಯ ಪರವಾಗಿ ಅವ್ರನ್ನೆಲ್ಲರನ್ನ ಕೇಳ್ಕೊತಾ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಅವರೆಲ್ಲರಲ್ಲೂ ನಾನು ನಮ್ಮ ಜಿಲ್ಲೆಯ ದಲಿತರ ಪರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. Thank you sir.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ವೆಂಕಟೇಶ್, ರಾಜ್ಯ ಸಂಘಟನಾ ಸಂಚಾಲಕರು, ನಾಗಮಂಗಲ. ಕೋಮುವಾದನ ಧಿಕ್ಕರಿಸಿ ಸಂವಿಧಾನನ ರಕ್ಷಿಸಿ ದಲಿತರ ಅಭಿವೃದ್ಧಿಗಾಗಿ ಜನಾಕ್ರಾಂತಿ ಸಮಾವೇಶ ಅನ್ನೋದನ್ನು ಒಂದು ಸಮಾವೇಶನ ನಾವು ಇಟ್ಕೊಂಡಿದ್ದೀವಿ. ಮುಂದಿನ ತಿಂಗಳು ಅಂದರೆ ಐದನೇ ತಿಂಗಳು ಎಂಟನೇ ತಾರೀಕು ಬೆಂಗಳೂರು ಅಂಬೇಡ್ಕರ್ ಭವನದಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮನ ಒಂದು ಸಮಾವೇಶನ ಇಟ್ಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ರಾಜ್ಯದ ಎಲ್ಲ ಕಡೆಯಿಂದನೂ ಕಾರ್ಯಕರ್ತರುಗಳು ಸೇರ್ತಾ ಇರೋದ್ರಿಂದ ಅಲ್ಲಿ ಕೆಲವು ಚಿಂತನೆಗಳು ನಾವು ಪ್ರಸ್ತಾಪ ಮಾಡ್ತಾ ಇರೋದ್ರಿಂದ ಈ ವಿಚಾರವಾಗಿ ಅನೇಕ ಗಣ್ಯ.